ಶ್ರೀಮತಿ ಎಸ್. ವಿಜಯ ಗುರುರಾಜರವರು ಬರೆದಿರುವ ಹೊಂಗೆಯ ನೆರಳು ಸಣ್ಣ ಕಥಾ ಸಂಕಲನದಿಂದ ಆಯ್ದುಕೊಂಡಿರುವ ಕಥೆ ತ್ಯಾಗಮಯಿ. ಕಥೆಯ ಶೀರ್ಷಿಕೆ ತ್ಯಾಗಮಯಿ. ಧ್ವನಿ ವಿದ್ಯಾರಾವ್. ಕೆ.ವಿ. ಅಯ್ಯರ್ರ ಕಾದಂಬರಿ ನಾಟ್ಯರಾಣಿ ಶಾಂತಲಾ ಓದಿ ಮುಗಿಸಿದ ಮಾಧವಿಯ ಮನ ತನ್ನ ಮದುವೆಯ ಕಾಲಕ್ಕೆ ಓಡಿತು. 10 ವರ್ಷದ ಹಿಂದೆ ಮಾಧವ ಚಂದ್ರನ ಕೈ ಹಿಡಿದು ಈ ನಂದನವನದ ಹೊಸಿಲಕ್ಕಿ ಮೆಟ್ಟಿದ್ದಳು. ಪ್ರೀತಿಯಿಂದ ಕಾಣುವ ಅತ್ತೆ ಮಾವ, ಕೈಕಾಲಿಗೆ ಆಳುಗಳು, ಗಂಡ ಮಾಧವನ ಪ್ರೇಮ ಸಾಗರದ ಸುಪ್ಪತ್ತಿಗೆಯಲ್ಲಿ ಓಲಾಡಿದಳು ಮಾಧವಿ. ಊರ ಹೊರಗಿನಲ್ಲಿದ್ದ ಆ ವಿಶಾಲವಾದ ಬಂಗಲೆಗೆ ನಂದನವನ ಎಂಬ ಹೆಸರು ಚೆನ್ನಾಗಿ ಒಪ್ಪುತ್ತಿತ್ತು. ಮಾಧವನ ತಾಯಿ ನಂದಿನಿದೇವಿ, ತಂದೆ ನಾರಾಯಣರಾಯರು. ದೇವೇಂದ್ರನ ವನದಂತೆ ಕಂಗೊಳಿಸುತ್ತಿದ್ದ ಬಂಗಲೆಯ ಮುಂಭಾಗವೆಲ್ಲ ಬಣ್ಣ ಬಣ್ಣದ ಗುಲಾಬಿಯಿಂದ ನಳನಳಿಸುತ್ತಿತ್ತು. ಅಕ್ಕಪಕ್ಕದೆಡೆಯೆಲ್ಲ ಸಂಪಿಗೆ, ಪಾರಿಜಾತ, ಜಾಜಿ, ಮಲ್ಲಿಗೆಯ ಕಂಪು ಪರಿಮಳವು ಬಂಗಲೆಯ ಸುತ್ತೆಲ್ಲ ಘಮಘಮಿಸುತ್ತಿತ್ತು. ಹತ್ತಾರು ತೆಂಗಿನ ಮರಗಳು ಚಾಮರದಂತೆ ತಂಗಾಳಿ ಸೂಸುತ್ತಾ ಸ್ವಾಗತಿಸುತ್ತಿದ್ದವು. ಅತ್ತೆ ಮಾವಂದಿರು ಮಗ ಸೊಸೆಯ ಪ್ರೀತಿಯ ಸಂಸಾರವನ್ನು ಆನಂದದಿಂದ ನೋಡುತ್ತಾ ಮಂದಸ್ಮಿತರಾಗಿ ಬಂಗಲೆಯ ಸುತ್ತಮುತ್ತ ವಿಹಾರ ಮಾಡುತ್ತಿದ್ದರು. ಆಡಾಡುತ್ತಿದ್ದಂತೆಯೇ 4-5 ವರ್ಷ ಉರುಳುವುದರಲ್ಲಿ ಒಂದು ಕೊರತೆ ಎದ್ದು ಕಾಣತೊಡಗಿತು. ಮನೆಗೆ ಮುದ್ದು ಮಗುವಿನ ಆಗಮನವಾಗಿರಲಿಲ್ಲ. ಅತ್ತೆ ಮಾವನ ಆದೇಶದಂತೆ ಲೇಡಿ ಡಾಕ್ಟರ್ ಮಾಧವಿಯನ್ನು ಕೂಲಂಕುಷವಾಗಿ ಪರೀಕ್ಷಿಸಿ ಕೈ ಚೆಲ್ಲಿದರು. ಮಾಧವಿ ತನಗೆ ಮಕ್ಕಳಾಗುವುದಿಲ್ಲವೆಂದು ತಿಳಿದು ಅತೀವ ದುಃಖಕ್ಕೊಳಗಾದಳು. ಮಾಧವ ಅವಳನ್ನು ಪರಿಪರಿಯಾಗಿ ಸಮಾಧಾನಿಸುತ್ತಿದ್ದ. ರಾಯರ ಉತ್ಸಾಹ ದಿನೇ ದಿನೇ ಬತ್ತತೊಡಗಿ ಮಾತೂ ಕಡಿಮೆಯಾಯಿತು. ನಂದಿನಿ ದೇವಿಯವರ ಅನಾರೋಗ್ಯ ಹೆಚ್ಚತೊಡಗಿ 2 ವರ್ಷದಲ್ಲೇ ಮೊಮ್ಮಕ್ಕಳು ಇಲ್ಲದ ಕೊರಗಿನಿಂದ ಹಿರಿಯ ಜೀವಗಳೆರಡೂ ಕಾಲವಾಗಿದ್ದರು. ನಳನಳಿಸುತ್ತಿದ್ದ ನಂದನವನ ಕಳೆಗುಂದತೊಡಗಿತು. ಅತ್ತೆಯ ಮೇಲ್ವಿಚಾರಣೆ ಇಲ್ಲದ ಮನೆ ಶೂನ್ಯಗೊಂಡಿತು. ಬಂಗಲೆಯ ಸುತ್ತಲಿನ ಹೂಗಿಡಗಳು ಮೂಕವಾದಂತೆ ಬಣ್ಣಗೆಟ್ಟವು. ಹೆಚ್ಚಿದ ಜವಾಬ್ದಾರಿಯಿಂದ ಮಾಧವ ಎಲ್ಲದರಿಂದ ವಿಮುಖವಾಗಿ ಎಸ್ಟೇಟಿನ ವ್ಯವಹಾರದ ಕಡೆ ಗಮನವೀಯತೊಡಗಿದ. ಯೋಚನೆಗೊಳಗಾದ ಮಾಧವಿ ನಿಡುಸುಯುತ್ತ ಕೈಯಲ್ಲಿದ್ದ ಶಾಂತಲಾ ಪುಸ್ತಕವನ್ನೇ ನೋಡುತ್ತಾ ವಿಚಾರಪರವಶಳಾದಳು. ಕಾದಂಬರಿಯ ನಾಯಕಿ ಶಾಂತಲಾ ರಾಜವಂಶದ ಒಳಿತಿಗಾಗಿ ತನ್ನ ಪ್ರಾಣವನ್ನೇ ಮೀಸಲಿಟ್ಟಿದ್ದಳು. ಅಂತೆಯೇ ತಾನು ಜೀವ ಇತ್ತರೆ ಮಾಧವ ಮದುವೆಯಾಗುವನೆಂಬ ಖಾತ್ರಿ ಏನು? ಅತ್ತೆ ಮಾವ ಇದ್ದಾಗಲೇ ಮಾಧವ ಮರುಮದುವೆಗೆ ಒಪ್ಪಿರಲಿಲ್ಲ.
ಇಲ್ಲ, ನಾನು ಸಾಯುವುದಿಲ್ಲ ಎಂದು ನಿರ್ಧರಿಸಿ ಮಲಗಲು ನಡೆದಳು. ಅದಾಗಲೇ ಮಲಗಿ ನಿದ್ರಿಸುತ್ತಿದ್ದ ಮಾಧವ ಬಳಲಿದಂತೆ ಕಂಡ. ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಕಳೆದ ಮಾಧವಿಗೆ ಮುಂಜಾನೆ ಎದ್ದಾಗ ಕಣ್ಣುರಿಯುತ್ತಿತ್ತು. ಸ್ನಾನ ಮುಗಿಸಿ ಅಡುಗೆ ಮನೆಯಲ್ಲಿ ಕಾಫಿ ಬೆರೆಸುತ್ತಿದ್ದಂತೆಯೇ ಹೊರಗೆ ನಾಗಮ್ಮನ ಧ್ವನಿ ಕೇಳಿಸಿತ್ತು. ಹೋ, ಬಂದರು ಎಂದು ಕಾಣಿಸುತ್ತೆ ಅಂದುಕೊಂಡ್ಲು. 8 ದಿನಗಳ ಹಿಂದೆಯೇ ನಾಗಮ್ಮನ ತಂಗಿ ಕಾಲವಾದ ಸುದ್ದಿ ಬಂದಿದ್ದರಿಂದ ಊರಿಗೆ ಹೋಗಿದ್ದರು. ಅತ್ತೆಯ ಕಾಲದಿಂದಲೂ ಅಡುಗೆ ಕೆಲಸ ಮಾಡುತ್ತಿದ್ದ ಅವರೆಂದರೆ ಮಾಧವಿಗೆ ಬಹಳ ಗೌರವ. ಹೋಗಿ ಬನ್ನಿ, ನಾನೆಲ್ಲ ನೋಡಿಕೊಳ್ತೇನೆ, ಸುತ್ತು ಕೆಲಸಕ್ಕೆ ಪಾತು ಇದ್ದಾಳೆ ಎಂದು ನಾಗಮ್ಮನನ್ನ ಊರಿಗೆ ಕಳುಹಿಸಿದ್ದಳು ಮಾಧವಿ. ಕಾಫಿಯ ಟ್ರೇ ಹಿಡಿದು ಹೊರಬಂದವಳನ್ನು ನೋಡಿ ನಾಗಮ್ಮ ಕಣ್ಣು ಮೂಗು ಒರೆಸಿಕೊಳ್ಳುತ್ತಾ, ನನ್ನ ತಂಗಿ ದೇವರ ಪಾದ ಸೇರಿದಳಮ್ಮ, ಆದರೆ ಅವಳ ಮಗಳಿಗೆ ದಿಕ್ಕಾರೂ ಇಲ್ಲ ಎಂದು ನಾನೇ ಕರೆತಂದೆ ಎಂದು ಹೊರಗೆ ನಿಂತಿದ್ದವಳನ್ನು ಇಲ್ಲಿ ಬಾರೇ ರಾಧಾ ಎಂದು ಕರೆದು ಮಾಧವಿ ಏನನ್ನುವಳೋ ಎಂದು ಅವಳನ್ನೇ ನೋಡತೊಡಗಿದರು. ಸಂಕೋಚದಿಂದ ಮುದುಡಿ ನಿಂತಿದ್ದ ರಾಧಾಳನ್ನು ಅಡಿಯಿಂದ ಮುಡಿಯವರೆಗೆ ವೀಕ್ಷಿಸಿದ ಮಾಧವಿಯ ಮನ ಇವಳು ಕಾಡು ಕುಸುಮ ಎಂದರಿಯಿತು. 20 ವರ್ಷದ ಜವ್ವನೆ, ಸ್ವಲ್ಪ ಬಣ್ಣದಲ್ಲಿ ಕಡಿಮೆಯಾದರೂ ಕಪ್ಪನೆಯ ಅರಳು ಕಣ್ಣುಗಳು, ಅಗಲವಾದ ತುಂಬುಗೆನ್ನೆ, ಉಟ್ಟ ಹಳೆ ಸೀರೆಯಲ್ಲೂ ಪ್ರಮಾಣಬದ್ಧ ದೇಹ ಎದ್ದು ಕಾಣುತ್ತಿತ್ತು. ಬಿಗಿಯಾಗಿ ಹೆಣೆದಿದ್ದ ಜಡೆ ನಾಗರದಂತೆ ಮಂಡಿ ಮುಟ್ಟುತ್ತಿತ್ತು. ಅಮ್ಮ ಅವರಿಗೆ ನಮಸ್ಕಾರ ಮಾಡು ಎಂದರು ನಾಗಮ್ಮ ರಾಧೆಗೆ. ಮೈತುಂಬ ಸೆರಗು ಹೊದ್ದು ಮಾಧವಿಗೆ ರಾಧೆ ನಮಸ್ಕರಿಸಿದಳು. ಅಷ್ಟರಲ್ಲಿ ಮಾಧವ ಕೆಳಗಿಳಿದು ಬಂದಿದ್ದನ್ನು ನೋಡಿ ಅವನಿಗೆ ಕಾಫಿ ಇತ್ತಳು ಮಾಧವಿ. ಸೋಫಾದಲ್ಲಿ ಕುಳಿತು ಕಾಫಿ ಹೀರುತ್ತಾ ಅಂದಿನ ಪತ್ರಿಕೆಯ ಮೇಲೆ ಕಣ್ಣಾಡಿಸುತ್ತಿದ್ದ ಮಾಧವನಿಗೆ ಸ್ವಲ್ಪ ದೂರದಲ್ಲಿ ಬಂದು ನಿಂತ ನಾಗಮ್ಮ ಮತ್ತೊಮ್ಮೆ ರಾಧಾಳ ವಿಷಯ ತಿಳಿಸಿದರು. ಸರಿ ಮಾಧವಿ, ನೋಡಿಕೋ ಎಂದು ಜವಾಬ್ದಾರಿಯನ್ನು ಮಡದಿಗೆ ಹೊರಿಸಿ ತನ್ನ ಕೆಲಸಕ್ಕೆ ನಡೆದ. ಹೇಗೂ ಬಂಗಲೆಯ ಹಿಂದೆ ಆಳುಗಳಿಗೆಂದೇ 7-8 ಮನೆಗಳಿದ್ದವು. ಹಿತ್ತಲಿನಲ್ಲಿದ್ದ ರೂಮಿನಲ್ಲಿ ನಾಗಮ್ಮ ಇದ್ದರು. ಅಲ್ಲೇ ರಾಧಾಳಿಗೂ ವ್ಯವಸ್ಥೆಯಾಯಿತು. ಮಾಧವಿ ಪೂಜಾ ಮಂದಿರ ಹೊಕ್ಕಳು. ನಿರ್ಮಾಲ್ಯವನ್ನೆಲ್ಲ ತೆಗೆದು ಎಣ್ಣೆ ಬತ್ತಿ ಹಾಕಿ ಹೂ ಕೀಳಲೆಂದು ಏಳುತ್ತಿದ್ದಂತೆಯೇ ಬುಟ್ಟಿ ತುಂಬ ಹೂ ಬಿಡಿಸಿ ತಂದು ದೇವರ ಮನೆಯ ಬಾಗಿಲಿನಲ್ಲಿಟ್ಟಿದ್ದಳು ರಾಧಾ. ಅವಳ ಸಮಯ ಸ್ಫೂರ್ತಿಗೆ ತಲೆದೂಗಿದ ಮಾಧವಿ ಪೂಜೆ ಮುಗಿಸಿ ಮಂಗಳಾರತಿ ಮಾಡುವ ವೇಳೆಗೆ ಮಾಧವನೂ ಸ್ನಾನ ಮುಗಿಸಿ ಬಂದು ಕೈ ಮುಗಿದ. ಆಗಲೇ ನಾಗಮ್ಮ ಮಡಿಯುಟ್ಟು ಡೈನಿಂಗ್ ಟೇಬಲ್ ಮೇಲೆ ತಟ್ಟೆ ಲೋಟಗಳನ್ನಿಡುತ್ತಿದ್ದರು. ಗಂಡ ಹೆಂಡತರಿಬ್ಬರೂ ಕುಳಿತೊಡನೆ ಬಿಸಿ ಬಿಸಿಯಾದ ಗೋಡಂಬಿ ಉಪ್ಪಿಟ್ಟು ಬಡಿಸಿ ಕಾಯಿ ಚಟ್ನಿ ಹಾಕಿದರು. ಮಾತಿಲ್ಲದೆ ತಿಂಡಿ ಕಾಫಿ ಮುಗಿದಿತ್ತು. ಈ ರೀತಿಯ ಮೌನವೇನೂ ಹೊಸತಲ್ಲ. ಆದರೂ ಈ ದಿನವೇಕೋ ಮಾಧವಿಗೆ ತಲೆ ಚಿಟ್ಟೆಂದಿತು. ಮಾಧವ ಕಾರಿನಲ್ಲಿ ಕುಳಿತಾಗ ಮಾಧವಿ ಹೊರಬಂದಳು.
ಕೈ ಬೀಸಿದ ಪತಿಗೆ ಕಿರುನಗುವಿನೊಂದಿಗೆ ತಾನೂ ಕೈ ಬೀಸಿದಳು. ಅಲ್ಲೇ ಗಿಡಗಳಿಗೆ ನೀರು ಹನಿಸುತ್ತಿದ್ದ ನಿಂಗನಿಗೆ, ನಿಂಗ, ಗಿಡಗಳಿಗೆಲ್ಲ ಹೊಸ ಮಣ್ಣು ಗೊಬ್ಬರ ಹಾಕು ಎಂದಾಗ ಎಂದೂ ಏನೂ ಹೇಳದ ಚಿಕ್ಕಮ್ಮ ಅವರ ಮಾತಿನಿಂದ ಆಶ್ಚರ್ಯವಾದರೂ ಕೂಡಲೇ ಉತ್ಸಾಹದಿಂದ ಆ ಕೆಲಸಕ್ಕಿಳಿದ. ಮಾಧವಿಯು ಬಂಗಲೆ ಸುತ್ತಲೂ ತಿರುಗಾಡಿ ಮುಂಬಾಗಿಲಿಗೆ ಬಂದಾಗ ಏನೋ ಒಂದು ರೀತಿಯ ಹರ್ಷ ಅವಳ ಎದೆಯಲ್ಲಿ ದಾಂಗುಡಿ ಇಡಲು ಪ್ರಾರಂಭಿಸಿತು. ಅಡುಗೆ ಮನೆಗೆ ಬಂದಾಗ ಆಗಲೇ ಅಡುಗೆಯ ಭರಾಟೆಗೆ ಇಳಿದಿದ್ದರು ನಾಗಮ್ಮ. ಅಲ್ಲೇ ನೆಲದಲ್ಲಿ ಕುಳಿತ ರಾಧಾಳ ನುರಿತ ಕೈಗಳು ಸರಸರನೆ ತರಕಾರಿಯನ್ನು ಹೆಚ್ಚುತ್ತಿದ್ದವು. ಸ್ನಾನ ಮುಗಿಸಿ ತಲೆಗೂದಲು ಗಂಟು ಹಾಕಿದ್ದಳು. ಹಳೆಯ ಹಸಿರು ಸೀರೆಯನ್ನುಟ್ಟಿದ್ದರೂ ಚೆನ್ನಾಗಿ ಕಾಣುತ್ತಿದ್ದಳು. ನಾಗಮ್ಮನವರಿಗೆ ಊಟಕ್ಕೆ ಹಾಲು ಖೀರು ಮಾಡಲು ಹೇಳಿದ ಮಾಧವಿ, ರಾಧಾ, ನಿನ್ನ ಕೆಲಸ ಮುಗಿದ ಮೇಲೆ ಮಹಡಿಗೆ ಬಾ ಎಂದು ಹೇಳಿ ಮಹಡಿ ಹತ್ತಿ ನಡೆದಳು. ರೂಮಿಗೆ ಬಂದು ತಾನು ಉಡದೆ ಇಟ್ಟಿದ್ದ 4 ವಾಯಿಲ್ ಸೀರೆ, ರವಿಕೆ ಬಟ್ಟೆ ತೆಗೆಸಿರಿಸಿದಳು. ರಾಧಾ ಮೆಲ್ಲನೆ ಹತ್ತಿ ಮೇಲೆ ಬಂದಾಗ, ಇವು ನಿನಗಾಗಿ ತೆಗೆದುಕೋ, ಉಡು, ಎಲ್ಲ ಹೊಸತು ಎಂದಾಗ ತಲೆ ತಗ್ಗಿಸಿ ನಿಂತಿದ್ದ ರಾಧಾಳನ್ನು ಏನು ಓದಿದ್ದೀಯಾ ಎಂದಾಗ SSLC ಮುಗಿಸಿ ಟೈಲರಿಂಗ್ ಕಲಿಯುತ್ತಿದ್ದೆ ಎಂದಳು. ಓಹೋ, ಬಟ್ಟೆ ಹೊಲಿಯುತ್ತಿದ್ದೀಯಾ? ಸ್ಟೋರ್ ರೂಮಿನಲ್ಲಿ ಹಳೆ ಮೆಷಿನ್ ಇದೆ, ರಂಗನಿಗೆ ಹೇಳಿ ರಿಪೇರಿ ಮಾಡಿಸಿಡುತ್ತೇನೆ, ಬಿಡುವಾದಾಗ ಹೊಲೆದುಕೋ ಎಂದಳು. ಸರಿ ಎನ್ನುವಂತೆ ಕೃತಜ್ಞತೆ ಸೂಚಿಸಿ ಸೀರೆಗಳನ್ನು ತೆಗೆದುಕೊಂಡು ಹೊರ ನಡೆದಳು ರಾಧಾ. ಮಂಚದ ಮೇಲೊರಗಿದ ಮಾಧವಿಯ ಮನಸ್ಸು ಡೋಲಾಯಮಾನವಾಗಿತ್ತು. ಇದು ಸಾಧ್ಯವೇ? ತನ್ನಿಂದ ಈ ಕೆಲಸ ಸಾಧ್ಯವೇ ಎಂದುಕೊಳ್ಳುತ್ತಾ ಕಣ್ಣು ಮುಚ್ಚಿ ಸುಖ ನಿದ್ರೆಗೆ ಜಾರಿದಳು. ಕಾರಿನ ಶಬ್ದ ಕೇಳಿಸಿದಾಗ ನಗುನಗುತ್ತಾ ಕೆಳಗಿಳಿದು ಬಂದು ಮಾಧವನನ್ನೆದುರುಗೊಂಡಳು. ಹೆಂಡತಿಯೊಡನೆ ಮಹಡಿ ಏರಿದ ಮಾಧವ ಅವಳನ್ನು ಹೊಸಬಳಂತೆ ನೋಡಿದ. ರೂಪಲಕ್ಷ್ಮಿಯಂತಿದ್ದ ಮಾಧವಿ ಸ್ವಲ್ಪ ಸೊರಗಿದ್ದಳು. ಆದರೆ ಇಂದು ಅವಳ ಮುಖದಲ್ಲಿ ಎಂದೂ ಇಲ್ಲದ ಮಂದಹಾಸ ಲಾಸ್ಯವಾಡುತ್ತಿತ್ತು. ಮಾಧವಿ, ಇದೇನು ಅಮ್ಮನ ಮನೆಗೆ ಹೊರಟಿರುವೆಯಾ ಎಂದು ಕೈ ಹಿಡಿದು ಹತ್ತಿರ ಕುಳಿತು ಅವನ ಕೈ ಬೆರಳಲ್ಲಿ ಆಟವಾಡತೊಡಗಿದ. ಮಾಧವಿಯನ್ನು ಹಗುರವಾಗಿ ತಬ್ಬಿದ. ಅವಳು ಮುಡಿದ ಮಲ್ಲಿಗೆಯ ಕಂಪು ಅವನ ಆಯಾಸ ಕಳೆಯಿತು. ಯಾವಾಗಲೂ ಮ್ಲಾನವದಳಲಾಗಿರುತ್ತಿದ್ದ ಹೆಂಡತಿಯ ಈ ಪರಿಗೆ ಆಶ್ಚರ್ಯವಾಯಿತು. ಆಗ ಮಾಧವಿಯು ಅವನ ಅಪ್ಪುಗೆಯಿಂದ ಬಿಡಿಸಿಕೊಂಡು ಅವನ ಮುಖವನ್ನೇ ನೋಡುತ್ತಾ, ನೋಡಿ, ನನ್ನ ಒಂದು ಕೋರಿಕೆ ನಡೆಸಿಕೊಡುತ್ತೀರಾ ಎಂದಾಗ, ಒಂದೇನು 100 ಕೋರಿಕೆಗಳಾದರೂ ಮಹಾರಾಣಿಯವರ ಆಜ್ಞೆಯನ್ನು ಶಿರಸಾವಹಿಸುತ್ತೇನೆ ಎಂದು ಬಗ್ಗಿ ಹೇಳಿದ ರೀತಿಗೆ ಮಾಧವಿಗೆ ನಗೆಯುಕ್ಕಿತು. ಮಾಧವನು ಜೋರಾಗಿ ನಕ್ಕ. ಇಬ್ಬರೂ ನಗುತ್ತಾ ಇಳಿದು ಬಂದಾಗ ಅವರಲ್ಲಿ ಹೊಸತನ ಕಂಡ ನಾಗಮ್ಮನ ಅನುಭವಿ ಕಣ್ಣುಗಳು ಕಂಡೂ ಕಾಣದಂತಿದ್ದವು.
ಆಳುಗಳು ಮನೆಯನ್ನೆಲ್ಲ ಸ್ವಚ್ಛ ಮಾಡಿದ್ದರು. ರಾಧಾ ಎಲ್ಲ ಹೂದಾನಿಗಳಲ್ಲೂ ಹೊಸ ಹೂಗಳನ್ನು ಜೋಡಿಸಿದ್ದಳು. ಇಬ್ಬರು ಊಟಕ್ಕೆ ಕುಳಿತಾಗ ನಾಗಮ್ಮ ಎರಡು ಥರದ ಪಲ್ಯ ಹಾಕಿ ಮೆತ್ತನೆಯ ಚಪಾತಿ ಬಡಿಸಿದರು. ಬೆಳ್ಳಿಯ ಕಪ್ಪಿನಲ್ಲಿ ಬಾದಾಮಿ, ದ್ರಾಕ್ಷಿ, ಕೇಸರಿ ಹಾಕಿದ ಹಾಲು ಖೀರನ್ನಿಟ್ಟಿದ್ದರು. ಘಮ್ ಎನ್ನುವ ಖೀರನ್ನು ಚಮಚೆಯಿಂದ ಕುಡಿಯುತ್ತಾ ಇಂದೇನು ಎನ್ನುವಂತೆ ತಲೆ ಎತ್ತಿ ಮಾಧವಿಯ ಕಡೆ ನೋಡಿದ. ಸುಮ್ಮನೆ ನಕ್ಕು ತೃಪ್ತಿಯಿಂದ ಖೀರನ್ನು ಕುಡಿದಳು. ಮಧ್ಯಾಹ್ನ ತುಸು ಮಲಗಿ ಹೊರಗೆ ಹೊರಟರೆ ರಾತ್ರಿ 8ರ ಮೇಲೆಯೇ ಮಾಧವ ಮನೆಗೆ ಬರುತ್ತಿದ್ದ. ಮತ್ತೆ ಸಂಜೆಯವರೆಗೆ ಕಷ್ಟದಿಂದ ದಿನದೂಡುತ್ತಿದ್ದ ಮಾಧವಿಗೆ ಇಂದೇನೋ ಕನಸು ಹೆಣೆಯುವುದರಲ್ಲಿ ಹೊತ್ತು ಹೋದದ್ದೇ ತಿಳಿಯಲಿಲ್ಲ. ಮುಖ ತೊಳೆದು ತನ್ನ ಮೊಂಡು ಕೂದಲ ಸಿಕ್ಕು ಬಿಡಿಸಿ ಜಡೆ ಹಣಿಯುವುದರಲ್ಲಿ ಕೈ ಸೋತಿತು. ಮಾಧವ ಮೊದಲೆಲ್ಲ ಹೆಣೆದ ಜಡೆ ಬಿಚ್ಚಿ ಕೆದರಿಸಿ ಅವಳನ್ನು ರೇಗಿಸುತ್ತಿದ್ದ. ಮಾಧವಿ ನಿಟ್ಟುಸಿರು ಬಿಟ್ಟು ನಂತರ ಕನ್ನಡಿ ನೋಡಿ ಮುಖದಲ್ಲಿ ಮಂದಹಾಸ ತಂದು ತಿಳಿ ನೀಲಿಯ ಶಿಫಾನ್ ಸೀರೆಯನ್ನುಟ್ಟು ಕೆಳಗಿಳಿದು ಬಂದಾಗ ವರಾಂಡದಲ್ಲಿ ರಾಶಿ ಮಲ್ಲಿಗೆ ಹೂ ಸುರಿದು ಕಟ್ಟುತ್ತಿದ್ದ ರಾಧಾ ಎದ್ದು ನಿಂತಳು. ಮಾಧವಿ ಇತ್ತಿದ್ದ ಕೆಂಪಂಚಿನ ಹಸಿರು ಸೀರೆಯನ್ನು ಒಪ್ಪವಾಗಿ ಉಟ್ಟಿದ್ದಳು. ಅಲ್ಲೇ ಉಯ್ಯಾಲೆಯಲ್ಲಿ ಮಾಧವಿ ಕುಳಿತಾಗ ನಾಗಮ್ಮ ಬಿಸಿ ಬಿಸಿ ಕಾಫಿ ಮತ್ತು ಉಪ್ಪೇರಿ ತಂದಿಟ್ಟರು. ಒಂದೆರಡು ಉಪ್ಪೇರಿಯನ್ನು ತಿಂದು ಕಾಫಿ ಕುಡಿದಳು. ಅಷ್ಟರಲ್ಲಿ ರಾಧಾ ಮಾರುದ್ದ ಮಲ್ಲಿಗೆ ಕೊಟ್ಟು ಅಮ್ಮ ಮುಡಿದುಕೊಳ್ಳಿ ಎಂದಾಗ ಹೂ ಮುಡಿದ ಮಾಧವಿ ರಾಧಾ ಅಕ್ಕ ಎನ್ನು ಸಾಕು ಎಂದವಳೇ ರಾಧಾಳ ಹೂವಿಲ್ಲದ ಮಾರುದ್ದದ ಜಡೆ ನೋಡಿ ನೀನೂ ಹೂ ಮುಡಿ ಎಂದಾಗ ಅಲ್ಲೇ ಕುಳಿತಿದ್ದ ನಾಗಮ್ಮ ಮಾಧವಿಯ ಈ ಹೊಸ ಪರಿಗೆ ಮುಖವೆತ್ತಿ ಅವಳನ್ನೇ ನೋಡುತ್ತಾ ರಾಧಾಳನ್ನು ಹೇಳದೆ ಕೇಳದೆ ಕರೆತಂದಾಗ ನೀವೇನನ್ನುವಿರೋ ಎಂದು ಯೋಚನೆಯಾಗಿತ್ತು. ನಿಮ್ಮ ದೊಡ್ಡ ಗುಣದಿಂದ ಅವಳಿಗೊಂದು ನೆಲೆಯಾಯಿತು ಎಂದು ತಮ್ಮ ಕೃತಜ್ಞತೆಗಳನ್ನರ್ಪಿಸಿದರು. ಮಾಧವಿ ಅಂದು ಬಂಗಲೆಯ ಸುತ್ತೆಲ್ಲ ಸುತ್ತಿದಳು. ಪಾರಿಜಾತದ ಮರ ಅಲ್ಲಾಡಿಸಿ ಬಿದ್ದ ಹೂವಿಂದ ಪುಳಕಗೊಂಡಳು. ಪಾತು ಮನೆಯೆಲ್ಲ ದೀಪ ಹಾಕುತ್ತಿದ್ದಳು. ಮಾಧವಿ ಒಳಗೆ ಬಂದು ಕೈಕಾಲು ತೊಳೆದು ಬಂದಾಗ ನಾಗಮ್ಮ ದೇವರ ದೀಪಗಳನ್ನು ಹಚ್ಚುತ್ತಿದ್ದರು. ಮಾಧವಿ ಭಕ್ತಿಯಿಂದ ನಮಿಸುತ್ತಾ, ದೇವರೇ, ನನ್ನೀ ಕಾರ್ಯವನ್ನು ಜಯಗೊಳಿಸು ಎಂದು ಬೇಡಿದಳು. ರಾತ್ರಿ ಮಾಧವ ಊಟಕ್ಕೆ ಬಂದಾಗ 9 ಗಂಟೆಯಾಗಿತ್ತು. ನಾಗಮ್ಮ ಕಾಲು ನೋವೆಂದು ಮಲಗಿದ್ದರು. ರಾಧಾ, ಇಂದು ನೀನು ಬಡಿಸು ಎಂದಳು ಮಾಧವಿ. ಉತ್ಸಾಹ ಸಂಕೋಚದಿಂದಲೇ ಟೇಬಲಿನ ಮೇಲೆ ಎಲ್ಲವನ್ನೂ ಅಣಿಗೊಳಿಸಿದಳು. ಹುಷಾರಾಗಿ 2 ಬೆಳ್ಳಿ ತಟ್ಟೆಗಳಿಗೂ ಪಲ್ಯ ಬಡಿಸಿ ಬಿಸಿ ಬಿಸಿ ಅನ್ನವನ್ನು ಹಾಕಿ ತುಪ್ಪ ಬಡಿಸಿದಳು. ಸಾರು ಬಡಿಸುವಾಗ ಅವಳ ಕೈ ನಡುಗುತ್ತಿತ್ತು. ಮಾಧವ ತಲೆ ಎತ್ತಿ ನೋಡಿದ್ದನ್ನು ಮಾಧವಿಯೂ ಗಮನಿಸಿದಳು. ಮಾತಿಲ್ಲದೆ ಊಟ ಮುಗಿಯಿತು. ಮೇಲೆ ಹೋದ ಮಾಧವನನ್ನು ಎಲೆ ಅಡಿಕೆಯ ಹರಿವಾಣದೊಂದಿಗೆ ಹಿಂಬಾಲಿಸಿದಳು ಮಾಧವಿ. ಹಿಂದೆಯೇ ಪಾತು 2 ಗ್ಲಾಸು ಹಾಲಿಟ್ಟು ಹೋದಳು. ದಿನಪತ್ರಿಕೆ ಓದುತ್ತಿದ್ದ ಮಾಧವ ಹೆಂಡತಿಯನ್ನು ಸ್ವಾಗತಿಸಿದ. ಅದಕ್ಕೆ ಕಾರಣ ಅವಳ ಮಧ್ಯಾಹ್ನದ ವರ್ತನೆ. ಹಾಲು ಕುಡಿದು ಎಲೆಗೆ ಸುಣ್ಣ ಸವರಿ ಅಡಿಕೆ ಪುಡಿಯೊಂದಿಗೆ ಅವನ ಬಾಯಿಗಿಟ್ಟಳು. ತಲೆ ತುಂಬ ಮಲ್ಲಿಗೆ ಮುಡಿದು ರಾಗರಂಜಿತ ತುಟಿಗಳನ್ನು ಕಂಡ ಮಾಧವ ಹತ್ತಿರ ಬಂದು ಮಾಧವಿಯನ್ನು ಬರಸೆಳೆದು ಅಪ್ಪಿಕೊಂಡು, ನಿನ್ನ ಕೋರಿಕೆ ಏನೆಂದು ಈಗಲಾದರೂ ಹೇಳುವೆಯಾ ಎಂದಾಗ ಅವನನ್ನು ಓರೆಗಣ್ಣಿನಿಂದ ನೋಡುತ್ತಾ, ನೀವು ಮತ್ತೆ ಮದುವೆಯಾಗಬೇಕು ಎಂದ ಕೂಡಲೇ ಕೋಪದಿಂದ ದೂರ ಸರಿದು, ಮಾಧವಿ ಏನಂದೆ, ನಿನಗೆ ಬುದ್ಧಿ ಇದೆಯಾ? ಇದಾ ನಿನ್ನ ಕೋರಿಕೆ? ನಾನು ಮೊದಲೇ ಹೇಳಿಲ್ಲವೇ ನಿನಗೆ ನಾನು, ನನಗೆ ನೀನು ಮಾತ್ರ ಎಂದಾಗ ಹತ್ತಿರ ಬಂದ ಮಾಧವನನ್ನೇ ನೋಡುತ್ತಾ ಧೀನಳಾಗಿ, ಇಲ್ಲ ರೀ, ಅತ್ತೆ ಮಾವನ ಕೊನೆಯಾಸೆಯನ್ನು ನಡೆಸಲೇಬೇಕು. ಈ ನಂದನವನಕ್ಕೆ ವಾರಸುದಾರನಿಲ್ಲದ ಕೊರಗಿನಲ್ಲಿ ಕಣ್ಣು ಮುಚ್ಚಿದ ಅವರನ್ನು ನಾನೆಂದೂ ಮರೆಯಲಾರೆ. ನಿಮ್ಮ ದಮ್ಮಯ್ಯ ಇಲ್ಲವೆನ್ನಬೇಡಿ ಎಂದು ಅವನ ಕಾಲ ಬಳಿ ಕುಸಿದು ಕಣ್ಣು ತುಂಬಿಕೊಂಡಳು. ನೀವು ಮದುವೆ ಬೇಡವೆನ್ನುತ್ತೀರಾ? ನಾನೇನು ಮಾಡಲಿ ಹೇಳಿ? ನಾಳೆ ಡಾಕ್ಟರ್ ಶಾಲಿನಿ ರಾವ್ ಅವರ ಹತ್ತಿರ ಸಲಹೆ ಕೇಳಲೇ ಎಂದು ಕಳಕಳಿಯಿಂದ ಕೇಳುತ್ತಿದ್ದ ಹೆಂಡತಿಯ ಮಾತಿಗೆ, ಆಯಿತು ಮಾರಾಯ್ತಿ, ಹಾಗೇ ಮಾಡು, ಈಗ ಮಲಗು ಎಂದು ಮಾತು ಮುಗಿಸಿದ. ಮಾಧವನ ತೆಕ್ಕೆಯಲ್ಲಿ ಮಗುವಿನಂತೆ ಮಲಗಿ ನಿದ್ರೆ ಹೋದಳು ಮಾಧವಿ. ಆದರೆ ಯೋಚನೆಯ ಭಾರದಿಂದ ನಿದ್ರೆಯಿಲ್ಲದೆ ರಾತ್ರಿ ಕಳೆದ ಮಾಧವ. ಮರುದಿನ ಬೆಳಗ್ಗೆ ತಿಂಡಿ ಮುಗಿಸಿ ಮಾಧವ ಹೊರಗೆ ಹೊರಟ ನಂತರ ಮಾಧವಿ ನಾಗಮ್ಮನ ಬಳಿ ಬಂದು, ಬಿಡುವಾಗಿದ್ದೀರಾ, ಸ್ವಲ್ಪ ಹೊರಗೆ ಹೋಗಿ ಬರೋಣ ಎಂದಾಗ ಏನೋ ಹೇಳಲಿಕ್ಕಿದೆ, ಅದಕ್ಕೆ ಹೊರಗೆ ಕರೆದೊಯ್ಯುತ್ತಿದ್ದಾರೆ ಎಂದುಕೊಂಡು ಈಗ ಬರುವೆ ಎಂದು ಹೇಳಿ ಒಗೆದ ಸೀರೆಯುಟ್ಟು ಸೆರಗನ್ನ ಮೈ ತುಂಬ ಹೊದ್ದು ತಲೆ ಬಾಚಿಕೊಂಡು ಬರುತ್ತಾ ರಾಧಾಳನ್ನು ಅಡುಗೆ ಕೋಣೆಗೆ ಕರೆದು ಮಾಡಬೇಕಾದ್ದನ್ನು ತಿಳಿಸಿದಾಗ ರಾಧೆ ಆಗಲಿ ಎನ್ನುವಂತೆ ತಲೆಯಾಡಿಸಿದಳು. ಕಾರು ಪೋರ್ಟಿಕೋದಲ್ಲಿ ಸಿದ್ಧವಾಗಿತ್ತು. ಇಬ್ಬರೂ ಕುಳಿತು ಡಾಕ್ಟರ್ ಶಾಲಿನಿಯವರ ನರ್ಸಿಂಗ್ ಹೋಮ್ಗೆ ಬಂದರು. ಬಾ ಮಾಧವಿ ಎಂದು ಸುಮಾರು 50 ವರ್ಷದ ಹಸನ್ಮುಖಿ ಡಾಕ್ಟರ್ ಶಾಲಿನಿ ಸ್ವಾಗತಿಸಿದರು. ಗಂಡ ಹೆಂಡಿರಿಬ್ಬರೂ ಹೆಸರಾಂತ ಮಕ್ಕಳ ತಜ್ಞರಾಗಿದ್ದರು. ಬಾಡಿಗೆ ತಾಯಿ, ಪ್ರಣಾಳ ಶಿಶು ಹೀಗೆ ಎಲ್ಲರ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿ ಮಕ್ಕಳಿಲ್ಲದ ಮನೆಗೆ ಬೆಳಕನ್ನಿತ್ತು ಅವರ ಜೀವನದಲ್ಲಿ ಆಶಾಕಿರಣಗಳಾಗಿದ್ದರು ಡಾಕ್ಟರ್ ದಂಪತಿಗಳು. ಮಾಧವಿ ಅವರ ಮುಂದೆ ಕುಳಿತು, ಡಾಕ್ಟರ್, ಬಾಡಿಗೆ ತಾಯಿ ಎನ್ನುವ ನಿಮ್ಮ ಲೇಖನದ ಬಗ್ಗೆ ಓದಿದೆ. ನಮ್ಮ ಮನೆಯ ಸಮಸ್ಯೆ ನಿಮಗೆ ತಿಳಿದೇ ಇದೆ. ಇನ್ನಷ್ಟು ಕೂಲಂಕುಷವಾಗಿ ವಿವರಿಸುತ್ತೀರಾ? ನೋಡು ಮಾಧವಿ, ಕಾರಣಾಂತರಗಳಿಂದ ತಾಯಿಯು ಮಗುವನ್ನು ಹೊಂದಲು ಅಸಮರ್ಥಳಾಗಿರ್ತಾಳೆ.
ಆಗ ಆರೋಗ್ಯವಂತ ಇನ್ನೊಬ್ಬ ಮಹಿಳೆಯ ಗರ್ಭದಲ್ಲಿ ಗಂಡನ ಸ್ಪರ್ಮನ್ನು ಅಳವಡಿಸಿ ಅಲ್ಲಿ ಬೆಳೆಸಿದ ಮಗುವನ್ನು ಹೆರಿಗೆಯಾಗಿ ಮಗುವಿಗೆ 3 ಅಥವಾ 4 ತಿಂಗಳಾದ ನಂತರ ಆ ಮಹಿಳೆಯಿಂದ ಮಗುವನ್ನು ಪಡೆದುಕೊಂಡು ಇಂತಿಷ್ಟು ಹಣವನ್ನು ಕೊಡಬೇಕಾಗುತ್ತದೆ. ಅಲ್ಲದೆ ಮಗು ತಾಯಿಯ ಹೊಟ್ಟೆಯಲ್ಲಿರುವಾಗ ಅವಳ ವೈದ್ಯಕೀಯ ಮತ್ತು ಇತರ ಖರ್ಚುಗಳನ್ನು ಸಹ ಮಕ್ಕಳನ್ನು ಪಡೆಯುವವರು ಭರಿಸಬೇಕಾಗುತ್ತದೆ ಎಂದು ವಿವರಿಸಿದಾಗ ಏನೋ ಅಲ್ಪ ಸ್ವಲ್ಪ ಮಾತ್ರ ಅರ್ಥವಾದ ಈ ವಿಷಯವನ್ನು ತನ್ನ ಮುಂದೇಕೆ ಪ್ರಸ್ತಾಪಿಸುತ್ತಿದ್ದಾರೆ ಎನಿಸಿದರೂ ನಾಗಮ್ಮ ಸುಮ್ಮನಿದ್ದರು. ಆಗ ಶಾಲಿನಿಯವರು, ಅರ್ಥವಾಯಿತೇ ಮಾಧವಿ, ಬಾಡಿಗೆ ತಾಯಿಯಾಗುವವರ ಅಡ್ರೆಸ್ಗಳು ನನ್ನ ಬಳಿ ಇದೆ, ಕೊಡಲೇ ಎಂದಾಗ, ಆಗಲಿ ಡಾಕ್ಟರ್, ಇನ್ನೊಮ್ಮೆ ಬರುತ್ತೇವೆ ಎಂದು ಕೈ ಮುಗಿದು ನಾಗಮ್ಮನೊಡನೆ ಹೊರಬಂದಳು. ಆಸ್ಪತ್ರೆಯ ವಿಶಾಲವಾದ ಮರದ ಕೆಳಗಿರುವ ಸೋಪಾನದ ಮೇಲೆ ಕುಳಿತ ಮಾಧವಿ, ಕುಳಿತುಕೊಳ್ಳಿ ನಾಗಮ್ಮ, ಅತ್ತೆಯವರ ಕಾಲದಿಂದಲೂ ನಮ್ಮಲ್ಲಿರುವ ನಿಮಗೆ ನನಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿದೇ ಇದೆ. ಆದರೆ ಅತ್ತೆ ಮಾವನ ಆಶಯವನ್ನು ಈಡೇರಿಸುವುದೇ ನನ್ನ ಬಾಳಿನ ಧ್ಯೇಯ. ಆದರೆ ಇವರು ಮರುಮದುವೆಗೆ ಎಂದೂ ಒಪ್ಪುವುದಿಲ್ಲ. ಆದ್ದರಿಂದ ಡಾಕ್ಟರ್ ಹೇಳಿದ ವಿಧಾನವೊಂದೇ ನಮಗೆ ಆಸರೆಯಾಗಿದೆ ಎಂದಾಗ, ಹೌದಮ್ಮ, ಎಲ್ಲವೂ ಅಲ್ಲದಿದ್ದರೂ ನನಗೆ ಸ್ವಲ್ಪ ತಿಳಿಯಿತು. ಅಂತಹ ಹೆಣ್ಣು ಮಗುವನ್ನು ನೋಡಬೇಕಲ್ಲವೇ ಈಗ ಎಂದು ನಾಗಮ್ಮ ಹೇಳಿದಾಗ, ಹೌದು ನಾಗಮ್ಮ, ಈಗ ವಿಷಯವನ್ನು ಸ್ಪಷ್ಟಪಡಿಸುತ್ತೇನೆ. ನನಗೆ ರಾಧಾಳನ್ನು ಕಂಡಾಗಿನಿಂದ ಅವಳೇ ಏಕಾಗಬಾರದು ಎನಿಸಿದೆ. ಆದ ನಂತರ ಅವಳಿಗೆಷ್ಟು ಹಣವಾದರೂ ನಾನು ಕೊಡಬಲ್ಲೆ. ಆದರೆ ಇದನ್ನು ನನ್ನ ಒತ್ತಾಯ ಎಂದು ಮಾತ್ರ ತಿಳಿಯಬೇಡಿ. ನಿಮಗೆ ಮತ್ತು ರಾಧಾಳಿಗೆ ಸಮ್ಮತಿ ಇದ್ದರೆ ಮಾತ್ರ, ಬಲವಂತವೇನಿಲ್ಲ ಎಂದಳು ಮಾಧವಿ. ನಾಗಮ್ಮ ತಲ್ಲಣದಿಂದ ಯೋಚನೆಗೊಳಗಾದರು. ರಾಧಾ ಇನ್ನೂ ಚಿಕ್ಕವಳು, ಬದುಕು ಕಾಣಬೇಕಾದವಳು. ನನ್ನ ನಂತರ ಅವಳನ್ನು ಹೆಣ್ಣು ಮಕ್ಕಳ ಅಬಲಾಶ್ರಮದಲ್ಲಿ ಬಿಡುವುದು ಎಂದು ತೀರ್ಮಾನಿಸಿದ್ದೆ. ಈಗ ಏನು ಮಾಡಲಿ? ನೀವೇ ಅವಳಿಗೆ ತಿಳಿಸಿ ಹೇಳಬೇಕು. ನಂತರ ನಾನು ವಿವರಿಸುತ್ತೇನೆ. ರಾಧಾ ಒಪ್ಪಿದರೆ ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ಇವರನ್ನು ಒಪ್ಪಿಸಿದರೆ ನಾನು ಗೆದ್ದಂತೆಯೇ ಎಂದಾಗ, ಆಗಲಿ ಬಿಡು, ಎಲ್ಲ ಒಳ್ಳೆಯದಾಗುತ್ತದೆ, ಮನೆಗೆ ಹೋಗೋಣ ಎಂದಾಗ ಮಾಧವಿ ಎದ್ದಳು. ಮನೆಗೆ ಬಂದಾಗ ರಾಧಾ ಅಡಿಗೆ ಮುಗಿಸಿ ಘಮ್ ಎನ್ನುವ ಇಂಗಿನ ಒಗ್ಗರಣೆ ಹಾಕುತ್ತಿದ್ದಳು. ಆಗ ನಾಗಮ್ಮ, ರಾಧಾ, ನನಗೆ ತಲೆ ನೋಯುತ್ತಿದೆ, ಇಂದು ನೀನೇ ಬಡಿಸಮ್ಮ ಎಂದು ಹೇಳಿ ಅವರ ರೂಮಿಗೆ ಹೋದರು. ರಾಧಾ ಶ್ರದ್ಧೆಯಿಂದ ಟೇಬಲಿನ ಮೇಲೆ ಎಲ್ಲವನ್ನೂ ಅಣಿಗೊಳಿಸಿದಳು. ಅಷ್ಟರಲ್ಲಿ ಮಾಧವನೂ ಬಂದ. ಇಬ್ಬರು ಊಟಕ್ಕೆ ಕುಳಿತಾಗ ಹುಷಾರಾಗಿ ಬಿಸಿಯಾದ ಅನ್ನ, ಕ್ಯಾರೆಟ್ ಪಲ್ಯ ಬಡಿಸಿ ತುಪ್ಪ ಬಡಿಸಿದಾಗ ಅವಳ ಕೈ ನಡುಗುತ್ತಿತ್ತು. ಮಾಧವ ತಲೆ ಎತ್ತಿ ನೋಡಿದ್ದನ್ನು ಮಾಧವಿಯೂ ಗಮನಿಸಿದಳು. ಸಾರು ಅನ್ನ ಮುಗಿಸಿದ ನಂತರ ಅನ್ನ, ಗಟ್ಟಿ ಮೊಸರು, ಉಪ್ಪಿನಕಾಯಿ, ಚಟ್ನಿ ಪುಡಿ ಬಡಿಸಿದಳು. ಅಡಿಗೆ ರುಚಿಯಾಗಿದೆ ಎನಿಸಿತು ಮಾಧವಿಗೆ.
ನಿಧಾನವಾಗಿ ಊಟ ಮುಗಿಸಿದ ಮಾಧವ ಮೇಲೆ ಹೋದ. ಹಿಂಬಾಲಿಸಿದ ಮಾಧವಿ ಗಂಡನ ಪಕ್ಕ ಕುಳಿತು ಗಟ್ಟಿ ಮನಸ್ಸಿನಿಂದ ಡಾಕ್ಟರ್ ಶಾಲಿನಿ ರಾವ್ ತಿಳಿಸಿದ ವಿಷಯವನ್ನು ಗಂಭೀರವಾಗಿ ಚಾಚೂ ತಪ್ಪದಂತೆ ತಿಳಿಸಿ ಅವನ ಅಂಗೈಯನ್ನು ಹಿಡಿದು, ಮದುವೆ ಬೇಡ ಎಂದಿರಿ, ಇದಕ್ಕಾದರೂ ಒಪ್ಪಿಕೊಳ್ಳುತ್ತೀರಾ ಎಂದಾಗ 5 ನಿಮಿಷ ಮೌನವಾಗಿ ನಂತರ, ಆಯಿತು, ನಿನ್ನಿಷ್ಟದಂತೆಯೇ ಆಗಲಿ, ಸಮಾಧಾನವಾಯಿತೇ ಎಂದಾಗ, ನಾನು ಇದಕ್ಕಾಗಿ ಸುಸಂಸ್ಕೃತಳಾದ ರಾಧಾಳನ್ನು ಆಯ್ಕೆ ಮಾಡಿದ್ದೇನೆ ಎಂದಾಗ ಮಾಧವ ಹುಬ್ಬೇರಿಸಿದ. ಆಗಲಿ ಮಾಧವಿ, ನೀನು ಹೇಳಿದಾಗ ಡಾಕ್ಟರ್ ಬಳಿ ಬರಲು ನಾನು ತಯಾರು, ನೀನು ನಿಶ್ಚಿಂತೆಯಿಂದಿರು ಎಂದು ಹೇಳಿ ಇಬ್ಬರೂ ಮಲಗಿದರೂ ಕಣ್ಣು ಮುಚ್ಚಿ ಯೋಚನೆಗೊಳಗಾಗಿದ್ದರು. ಅಂದು ರಾತ್ರಿ ಊಟ ಮುಗಿಸಿದ ನಾಗಮ್ಮ ಹಾಸಿಗೆ ಹಾಸುತ್ತಿದ್ದ ರಾಧಾಳನ್ನು ಕರೆದು ಕೂಡಿಸಿಕೊಂಡು ತಾನು ಗಂಡ ಸತ್ತು ಈ ಮನೆಗೆ ಬಂದಾಗಿನಿಂದಲೂ ಎಲ್ಲವನ್ನೂ ತಿಳಿಸಿ ನಿನ್ನೆ ಡಾಕ್ಟರ್ ಬಳಿ ಹೋಗಿ ಬಂದ ವಿಷಯವನ್ನೂ ಸವಿಸ್ತಾರವಾಗಿ ಹೇಳಿ ಅವಳ ಬೆನ್ನ ಮೇಲೆ ಕೈಯಾಡಿಸುತ್ತಾ, ರಾಧಾ, ನೀನಿನ್ನೂ ಚಿಕ್ಕವಳು, ಆದರೂ ಈ ಮನೆಯ ಒಳಿತಿಗಾಗಿ ಮಗುವಿನ ತಾಯಿ ನೀನಾಗುತ್ತೀಯಾ? ಯೋಚಿಸಿ ಹೇಳು, ಬಲವಂತವೇನೂ ಇಲ್ಲ, ಇಲ್ಲಿ ನಿನ್ನ ತೀರ್ಮಾನವೇ ಮುಖ್ಯ ಎಂದು ಹೇಳುತ್ತಾ ಮಲಗಿಕೊಂಡರು. ರಾಧಿಗೆ ಏನು ಹೇಳಬೇಕೋ ತಿಳಿಲಿಲ್ಲ. ಅವಳಿಗೆ ಬುದ್ಧಿ ತಿಳಿದಾಗಿನಿಂದ ತನ್ನ ತಾಯಿ ನಡೆಸಿದ ಮಾರ್ಗದಲ್ಲೇ ನಡೆದಿದ್ದಳು. ತಂದೆಯನ್ನು ಕಂಡೇ ಇಲ್ಲ. ಕಿತ್ತು ತಿನ್ನುವ ಬಡತನದಲ್ಲೂ ಅಮ್ಮ ರಾಧಾಳನ್ನು ಓದಿಸಿದ್ದರು. ಅಮ್ಮ ಹೋದ ಮೇಲೆ ದೊಡ್ಡಮ್ಮನೇ ತನಗೆ ದಿಕ್ಕು. ಅಬಲಾಶ್ರಮಕ್ಕೆ ಸೇರಿಸುತ್ತಾಳಂತೆ. ಈಗ ನಾನೆಲ್ಲಿರಬೇಕು, ಏನು ಮಾಡಬೇಕು ಎಂದು ಯೋಚಿಸುತ್ತಾ ಈ ಮನೆಯವರು ಮಕ್ಕಳಿಲ್ಲದೆ ಬಹಳ ನೊಂದಿದ್ದಾರೆ. ತನ್ನಿಂದ ಒಂದು ಸಂಸಾರದ ಸಂತೋಷ ಹೆಚ್ಚಾಗುತ್ತದೆ ಎನ್ನುವ ಹಾಗಿದ್ರೆ ಎಷ್ಟಾದರೂ ಕಷ್ಟವಾಗಲಿ ಒಪ್ಪಿಗೆ ಎಂದು ತಿಳಿಸುತ್ತೇನೆಂದು ನಿರ್ಧರಿಸಿದಾಗ ಬೆಳಗ್ಗೆ 4 ಗಂಟೆಯಾಗಿತ್ತು. ಎದ್ದವಳೇ ಸ್ನಾನ ಮಾಡಿ ಮುಂಬಾಗಿಲ ರಂಗೋಲಿ ಹಾಕಿ ಹೂ ಕಿತ್ತಿಟ್ಟು ಅಡುಗೆ ಮನೆಗೆ ಬಂದಾಗ ನಾಗಮ್ಮನಾಗಲೇ ಕಾಫಿ ಸೋಸುತ್ತಿದ್ದರು. ಇಷ್ಟು ಬೇಗ ಎದ್ದೇನೆ ರಾಧಾ, ತಗೋ ಕಾಫಿ ಎಂದು ಗ್ಲಾಸನ್ನೆತ್ತಿ ಅವಳಿಗಿತ್ತರು. ದೊಡ್ಡಮ್ಮ, ರಾತ್ರಿಯೆಲ್ಲ ಯೋಚನೆ ಮಾಡದೆ, ನೀನು ಹೇಳಿದ ಕೆಲಸಕ್ಕೆ ನನಗೆ ಒಪ್ಪಿಗೆ ಇದೆ. ಹೌದೇನೇ, ನಿನಗೆಷ್ಟು ದೊಡ್ಡ ಗುಣವಮ್ಮ ಎಂದು ಸಕ್ಕರೆ ಡಬ್ಬದಿಂದ ಚಿಟಿಕೆ ಸಕ್ಕರೆಯನ್ನು ರಾಧಾಳ ಬಾಯಿಗೆ ಹಾಕಿದರು. ಮಾಧವಿ ಮುಖ ತೊಳೆದು ಒಳಬಂದಾಗ ರಾಧೆ ತಲೆ ತಗ್ಗಿಸಿ ಹೊರಗೆ ಹೋದಳು. ಎಲ್ಲವನ್ನೂ ನಾಗಮ್ಮನಿಂದ ತಿಳಿದ ಮಾಧವಿ ಸಿಹಿ ಸುದ್ದಿಯನ್ನು ತಿಳಿಸಲು ದಡದಡನೆ ಓಡುತ್ತಾ ಬಂದು ಮಲಗಿದ್ದ ಮಾಧವನಿಗೆ ವಿಷಯ ತಿಳಿಸಿದಳು. ನಂತರ ಒಂದು ನಿಮಿಷವೂ ತಡೆ ಮಾಡದೆ ಮಾಧವನನ್ನು ರಾಧೆಯನ್ನು ಡಾಕ್ಟರ್ ಬಳಿ ಕರೆದೊಯ್ದಳು. ಮುಂದಿನ 8 ದಿನಗಳಲ್ಲಿ ಡಾಕ್ಟರ್ ಶಾಲಿನಿಯವರು ಮಾಡಬೇಕಾದ ಎಲ್ಲ ವಿಧಾನಗಳನ್ನು ಮುಗಿಸಿದಾಗ ಒಂದು ನಿಡಿದಾದ ಉಸಿರು ಬಿಟ್ಟಳು ಮಾಧವಿ. ಅವಳ ಸಂತೋಷಕ್ಕೋಸ್ಕರ ಅವಳ ಆಜ್ಞಾನುವರ್ತಿಯಾಗಿ ಡಾಕ್ಟರ್ ಹೇಳಿದಂತೆ ಅವರಿಗೆ ಸಹಕರಿಸಿದ ಮಾಧವ. ರಾಧೆಯೂ ಸಹ ತುಟಿ ಬಿಚ್ಚದೆ ಎಲ್ಲಕ್ಕೂ ಸಹಕರಿಸಿದಳು. ತಿಂಗಳು ಉರುಳುವಷ್ಟರಲ್ಲಿ ಹೂಕಾಯಾಗಿತ್ತು. ಡಾಕ್ಟರ್ ಶಾಲಿನಿ ರಾಧೆ ಗರ್ಭಿಣಿ, ಅಲ್ಲದೆ ಅವಳಿ ಮಕ್ಕಳು ಎಂದು ತಿಳಿಸಿದಾಗ ನಿಂತಲ್ಲಿ ನಿಲ್ಲದಾದಳು ಮಾಧವಿ. ರಾಧಾಳ ಆರೈಕೆಗೆ ತಾನೇ ಸೆರಗು ಬಿಗಿ ಹಿಡಿದು ನಿಂತಳು. ಅವಳಿಗೆ ಹಾಲು, ಹಣ್ಣು, ಮಾತ್ರೆಗಳನ್ನು ಸಮಯಕ್ಕೆ ಸರಿಯಾಗಿ ಕೊಡುವುದನ್ನು ಗಮನಿಸುತ್ತಿದ್ದಳು. ಅವಳಿಗೆ ಏನೇನು ಇಷ್ಟವೆಂದು ನಾಗಮ್ಮನವರಿಂದ ತಿಳಿದುಕೊಂಡು ಅದೇ ಅಡಿಗೆಯನ್ನು ಮಾಡಿಸುತ್ತಿದ್ದಳು. ಅತ್ತೆ ಮಾವನ ಕೋಣೆಯನ್ನು ಶುಚಿಗೊಳಿಸಿಟ್ಟಳು. ಮಂಚವು ದೊಡ್ಡದಿರುವುದರಿಂದ ಎರಡು ಮಕ್ಕಳೊಡನೆ ರಾಧೆ ಮಲಗಲು ವ್ಯವಸ್ಥೆ ಮಾಡಿಸಿದಳು. ಇದೆಲ್ಲ ರಾಧೆಗೆ ಸಂಕೋಚವೆನಿಸಿತ್ತು. 7 ತಿಂಗಳು ತುಂಬುತ್ತಲೇ ಹಸಿರು ರೇಷ್ಮೆ ಸೀರೆ ತಂದು ಉಂಡೆ ಚಕ್ಕುಲಿ ಮಾಡಿಸಿ ರಾಧಾಳನ್ನು ಮೊಗ್ಗಿನ ಜಡೆಯಿಂದ ಅಲಂಕರಿಸಿ ಸೀಮಂತದ ಆರತಿ ಮಾಡಿದಳು. ಮಾಧವ ನಿರ್ಲಿಪ್ತನಂತಿದ್ದ. ಆದರೆ ರಾಧಾಳ ಆರೈಕೆಯಲ್ಲಿ ದಣಿದು ಸೊರಗುತ್ತಿರುವ ಹೆಂಡತಿಯ ಆರೋಗ್ಯದ ಬಗ್ಗೆ ಚಿಂತಿಸಲು ತೊಡಗಿದ. ದಿನಗಳು ತುಂಬಿ ನೋವು ಪ್ರಾರಂಭವಾದ ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದರು. ರಾಧಾ ನೋವು ತಿನ್ನುತ್ತಿದ್ದರೆ ಅವಳ ಮೈ ಕೈ ಸವರುತ್ತಾ ಸಮಾಧಾನ ಮಾಡುತ್ತಿದ್ದಳು ಮಾಧವಿ. ಮರು ಮುಂಜಾನೆಯೇ ಹೆರಿಗೆ ಕಷ್ಟವಾದ್ದರಿಂದ ಆಪರೇಷನ್ ಮಾಡಿ ಮಕ್ಕಳನ್ನು ತೆಗೆಯಬೇಕಾಯಿತು. ಹುಣ್ಣಿಮೆಯ ಚಂದ್ರನಂತಿದ್ದ ಹೆಣ್ಣು ಗಂಡು ಮಕ್ಕಳೆರಡನ್ನೂ ನೋಡಿ ಮಾತೇ ಬಾರದಾಯಿತು ಮಾಧವಿಗೆ. ತನ್ನ ಕರುಳ ಕುಡಿಗಳನ್ನು ಹಗುರವಾಗಿ ಮುದ್ದಿಸಿದಾಗ ಹೃದಯ ತುಂಬಿ ಬಂದ ಮಾಧವ ಕೃತಜ್ಞತೆಯಿಂದ ರಾಧಾಳ ಕಡೆ ನೋಡಿದ. ರಾಧಾಳ ಆರೋಗ್ಯ ಸೂಕ್ಷ್ಮವಾಗಿದ್ದರಿಂದ ಆಸ್ಪತ್ರೆಯಲ್ಲೇ ಇನ್ನೂ ಕೆಲವು ದಿನ ಇರಬೇಕೆಂದರು ಡಾಕ್ಟರ್. ಹಗಲೆಲ್ಲ ಮಾಧವಿ, ರಾತ್ರಿಯ ವೇಳೆ ನಾಗಮ್ಮ ಆಸ್ಪತ್ರೆಯಲ್ಲಿರುತ್ತಿದ್ದರು. ಮಾಧವಿಗೆ ಹಲವು ದಿನಗಳಿಂದ ಚಿಂತೆಯಾಗಿತ್ತು. ಹಾಲು ಕುಡಿಯುವ ಕಂದಮ್ಮಗಳನ್ನು ದೂರ ಮಾಡಿ ರಾಧಾಳನ್ನು 6 ತಿಂಗಳಿಗೆಲ್ಲ ಕಳುಹಿಸಬೇಕಾ? ಇಲ್ಲ, ತಾಯಿ ಮಕ್ಕಳನ್ನು ದೂರ ಮಾಡುವುದಿಲ್ಲ. ಮಕ್ಕಳೊಂದಿಗೆ ನಮಗೆ ರಾಧೆಯೂ ಬೇಕು ಎಂದು ಚಿಂತಿಸುತ್ತಾ ಶಾಂತಲ ಕಾದಂಬರಿಯನ್ನು ಅವಚಿಕೊಂಡೇ ನಿದ್ರಿಸಿದಳು. ಅರ್ಧ ರಾತ್ರಿಯ ವೇಳೆಗೆ ಜ್ವರವೇರಿ ಮಾಧವಿ ಬಡಬಡಿಸುತ್ತಿದ್ದಳು. ರಾಧಾ ಹೋಗಬೇಡ, ಅಯ್ಯೋ ಮಕ್ಕಳು, ರಾಧಾನನ್ನು ತಡೆಯಿರಿ, ರಾಧಾ ಎಂದು ಕನವರಿಸುತ್ತಿದ್ದ ಹೆಂಡತಿಯನ್ನು ನೋಡಿದ ಮಾಧವ ಜ್ವರ ಸುಡುತ್ತಿತ್ತು. ಹಣೆಗೆ ನೀರು ಚುಮುಕಿಸಿ ಎಚ್ಚರಗೊಳಿಸಿದ. ಅವನ ಕೈ ಹಿಡಿದು, ರೀ ರಾಧಾ ಹೋಗುತ್ತಿದ್ದಾಳೆ, ರಾಧಾಳನ್ನು ಮದುವೆಯಾಗಿ ಇಲ್ಲ ಎಂದು ಹೇಳಬೇಡಿ ಎಂದು ಮೂರ್ಛೆ ಹೋದಳು ಮಾಧವಿ. ಅವಳ ಬಳಿ ಇದ್ದ ಶಾಂತಲೆಯ ಪುಸ್ತಕವನ್ನು ಕಂಡಾಗ ಅವನಿಗೆಲ್ಲ ಅರಿವಾಯಿತು. ಕೂಡಲೇ ಫೋನ್ ಮಾಡಿ ಡಾಕ್ಟರನ್ನು ಕರೆಸಿದ. ಅವರು ಇಂಜೆಕ್ಷನ್ ಮಾತ್ರೆಗಳನ್ನು 3 ದಿನ ಕೊಟ್ಟರೂ ಮಾಧವಿಯ ಜ್ವರ ನಿಲ್ಲಲಿಲ್ಲ.
ಅದೇ ಬಡಬಡಿಕೆ. ಆಗ ಡಾಕ್ಟರ್ ನೋಡಿ, ಅವರು ಏನೋ ಮನಸ್ಸಿಗೆ ಹಚ್ಚಿಕೊಂಡಿದ್ದಾರೆ, ಅದನ್ನು ಮೊದಲು ತಿಳಿದುಕೊಳ್ಳಿ ಮಾಧವ್ ಎಂದರು. ಅಯ್ಯೋ, ಶಾಂತಲೆಯಂತೆ ಮಾಧವಿಯೂ ನನ್ನ ಬಿಟ್ಟು ಹೋಗ್ತಾಳಾ ಎಂದು ಅತೀವ ದುಃಖದಿಂದ ಅವಳ ಕೈ ಹಿಡಿದು, ಮಾಧವಿ, ನೀನು ಹೇಳಿದಂತೆ ರಾಧಾಳನ್ನು ಮದುವೆಯಾಗುತ್ತೇನೆ, ನೀನು ಮಾತ್ರ ನನ್ನನ್ನು ಬಿಟ್ಟು ಹೋಗಬೇಡ ಎಂದ. ಅವನ ಕೈಗಳನ್ನು ಕಣ್ಣಿಗೊತ್ತಿಕೊಂಡು ಕ್ಷೀಣವಾಗಿ ನಕ್ಕಳು. ಮಾಧವಿ, ನೀನೇನಾದರೂ ನನ್ನ ಬಿಟ್ಟು ಹೋದರೆ ನಾನು ನಿನ್ನ ಜೊತೆಯಲ್ಲೇ ಬರುತ್ತೇನೆ ಎಂದಾಗ ಗಂಡನ ಬಾಯ ಮೇಲೆ ಕೈಯಿಟ್ಟಳು. ಅಂದಿನಿಂದ ಹೆಂಡತಿಯ ಸೇವೆಗೆ ನಿಂತ ಮಾಧವ. ಜ್ವರ ತಹಬದಿಗೆ ಬಂದಿತ್ತು. ಮಹಡಿಯಿಂದ ಇಳಿದು ಬಂದು ಸೋಫಾದಲ್ಲಿ ಕುಳಿತಳು ಮಾಧವಿ. ಅಷ್ಟರಲ್ಲಿ ಆಸ್ಪತ್ರೆಯಿಂದ ಫೋನ್ ಬಂದಿತ್ತು. ರಾಧೆಗೆ ರಕ್ತಸ್ರಾವ ನಿಂತಿರಲಿಲ್ಲ. ಮಾಧವಿಯೂ ಮಾಧವನೊಡನೆ ಹೊರಟಳು. ಡಾಕ್ಟರ್ಗಳ ಶತಪ್ರಯತ್ನದಿಂದಲೂ ಬಗ್ಗದ ರಾಧಾಳ ಆರೋಗ್ಯ ಹದಗೆಟ್ಟಿತ್ತು. ಹತ್ತಿರ ಬಂದ ಮಾಧವಿ ಮಾಧವನನ್ನು ನೋಡಿ ಮಕ್ಕಳ ಕಡೆ ನೋಡುತ್ತಿದ್ದ ರಾಧಾಳ ತಲೆ ಪಕ್ಕಕ್ಕೆ ವಾಲಿತು. ನಾಗಮ್ಮ ತಲೆ ಚೆಚ್ಚಿಕೊಳ್ಳುತ್ತಿದ್ದರು. ಮಾಧವಿಯ ಕಣ್ಣೀರು ಕೋಡಿಯಾಯಿತು. ನಿನ್ನ ತ್ಯಾಗದ ಮುಂದೆ ನನ್ನದೇನು? ನಮ್ಮ ಸಲುವಾಗಿ ಒಂದಲ್ಲ ಎರಡು ಕಂದಮ್ಮಗಳನ್ನಿತ್ತು ತ್ಯಾಗಮಯಿಯಾಗಿ ನೀನೇ ಹೋದೆಯಾ ರಾಧಾ, ನಾನು ಹೋಗಿ ನೀನಿರಬೇಕಿತ್ತು ಎಂದು ಅಳುತ್ತಿದ್ದವಳನ್ನು ಸಂತೈಸುತ್ತಾ ಮಾಧವ ಎಳೆ ಕಂದಮ್ಮಗಳನ್ನು ಮಾಧವಿಯ ಮಡಿಲಿನಲ್ಲಿರಿಸಿದ. ಅವುಗಳನ್ನು ಹೂವಿನಂತೆ ಎದೆಗೊತ್ತಿಕೊಂಡು, ರಾಧಾ, ನೀನು ತ್ಯಾಗಮಯಿ ತ್ಯಾಗಮಯಿ ಎನ್ನುತ್ತಿತ್ತು ಮಾಧವಿಯ ಮನ. ಇದಾಗಿತ್ತು ಎಸ್. ವಿಜಯ ಗುರುರಾಜರವರು ಬರೆದಿರುವ ಕಥೆ ತ್ಯಾಗಮಯಿ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.